ರಾಜ್ಯದಲ್ಲಿ 1985ರಿಂದ ಸರ್ಕಾರಿ ನೌಕರರ ವರ್ಗಾವಣೆ ಅವ್ಯವಸ್ಥಿತವಾಗಿ ನಡೆಯುತ್ತಿದ್ದು, ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಮಾರ್ಗಸೂಚಿ ಸಿದ್ಧಪಡಿಸಲಿದೆ ಎಂದು ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ವರ್ಗಾವಣೆ ಅವ್ಯವಸ್ಥಿತವಾಗಿ ಸರ್ಕಾರದಲ್ಲಿ ನಡೆದಿದೆ. ಇದನ್ನು ತಪ್ಪಿಸಲು ನಮ್ಮ ಸರ್ಕಾರ ಮಟ್ಟ ಹಾಕಲು ಪ್ರಯತ್ನಗಳು ನಡೆಯುತ್ತಿವೆ ಎಂದರು. ಈ ಸಂದರ್ಭದಲ್ಲಿ ಸಂಸದ ಕೆ. ರಾಜಶೇಖರ್ ಹಿಟ್ನಾಳ್ ಇದ್ದರು. ವರದಿ VS Shivappanamath, Yelburga.
ಇದಕ್ಕೊಂದು ಈ ಕಾನೂನುಗಳನ್ನ ಸಿದ್ದರಾಮಯ್ಯನವರು ರಚನೆ ಮಾಡ್ತಾರೆ. ಇವು ನೋಡಿ, ಉದಾಹರಣೆಗೆ ಸಬ್ ರಿಜಿಸ್ಟರ್ ನಿಮ್ಮ ಟ್ರಾನ್ಸ್ಫರ್ ಮಾಡಂಗಿಲ್ಲ, ಕೌನ್ಸಿಲಿಂಗ್ ಮಾಡಿದ್ರು. ಆಮೇಲೆ ಇದ್ಯಾವ್ದು ಪಂಚಾಯತ್ ಇವರಿಗೆಲ್ಲ ಕೌನ್ಸಿಲಿಂಗ್ ಮಾಡ್ಬೇಕಂತದ.
ಅಲ್ಲ ಸರ್, ಈಗ ಸರ್ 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 ಈಗ ಒಂದು ವಿಚಾರ, ಆಯಾ ಜಾತಿಯವರೇ ಗನ್ಮೇನು, ಆಯಾ ಜಾತಿಯವರೇ MLA ಇದನ್ನು ಒಂದು ರದ್ದು ಮಾಡ್ಬೇಕು ಸರ್ ನೀವು.
ಇವೆಲ್ಲ ನಮ್ಮ ಸರ್ಕಾರ ಆಮೇಲೆ PSR ನೀನ್ ಮಾಡ್ರಪ್ಪ ಅದಕ್ಕೆ. ಆಯ್ತು, ಅದ್ ಮಾಡೋಣ. ಒಳ್ಳೆ ಸಲಹೆ, ಒಳ್ಳೆ ಸಲಹೆ.
ಹಾ,
ಅಲ್ಲಲ್ಲ, ಅಲ್ಲಲ್ಲ, ವರ್ಗಾವಣೆ ಅಂತ
ನನ್ನ ತಗ ನನ್ನ PSO ಬೇರೆ ಜಾತಿಯವರು, ನನ್ನ ಸೆಕ್ಷನ್ನಾಗ ಯಾರು ಇಲ್ಲ, ನನ್ನ ಗನ್ಮನ್ ಇಲ್ಲ, ಇಲ್ಲ ನಮ್ಮ ಹಂಗೆ ತಿರುಗ್ತದ.
ಅಲ್ಲಲ್ಲ, ಈಗ ವರ್ಗಾವಣೆ ಕಾರಣಕ್ಕಾಗಿ ತಡೆಯ, ವರ್ಗಾವಣೆ ಕಾರಣಕ್ಕಾಗಿ ಒಬ್ಬ ಆತ್ಮಹತ್ಯೆ ಹಾಕೊಂಡಾನ
ಅಲ್ಲ, ಅದು ಒಂದು ಸಲಹೆ ಕೊಡ್ಬೇಕು ಮುಖ್ಯಮಂತ್ರಿ ಅವರು.
ಅಗ್ರಿ ವರ್ಗಾವಣೆ ವಿಚಾರದಲ್ಲಿ ಕಟ್ಟುನಿಟ್ಟಿನ ಒಂದು ಮಾರ್ಗಸೂಚಿಯನ್ನ ಸರ್ಕಾರ ಸಿದ್ದರಾಮಯ್ಯನವರು ಮಾಡಲಿಕ್ಕೆ ತಯಾರಾಗಿದ್ದಾರೆ.
ಅಂತ ಕಾರಣ ಆದ್ರೆ.
ಅದಕ್ಕೆ ಸ್ವಲ್ಪ ಸಮಸ್ಯೆಗಳು ಬರ್ತದೆ, ಯಾಕಂದ್ರೆ ಇಷ್ಟು ದಿವಸ ಅವ್ಯವಸ್ಥಿತವಾಗಿ ನಡ್ಕೊಂಡ್ ಬಂದ್ಬಿಟ್ಟಿದೆ ಇದು. ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು. ಅದಕ್ಕೊಂದು ಕಟ್ಟುನಿಟ್ಟಿನ ಮಾರ್ಗಸೂಚಿ ಮಾಡ್ಬೇಕು. ಈಗ ಉದಾಹರಣೆಗೆ ಪೊಲೀಸ್ ಇಲಾಖೆ 2 ವರ್ಷ ಡಿಸ್ಟರ್ಬ್ ಮಾಡಬಾರ್ದು ಅಂತ ಸರ್ಕಾರ ತೀರ್ಮಾನ ಮಾಡ್ತಾರೆ.
ಸರ್, ಈ ಪ್ರಕರಣದಲ್ಲಿ 7 ತಿಂಗಳಲ್ಲಿ ಡಿಸ್ಟರ್ಬೆನ್ಸ್ ಆಗಿದೆ ಸರ್. ಯಾದಗಿರಿ ಪ್ರಕರಣದಲ್ಲಿ
ಹಂಗಾಗಿ ಸ್ವತಃ ಪತ್ನಿನೇ ದೂರು ಕೊಟ್ಟಿದ್ದಾರೆ ಸರ್. ಈಗ ಪತ್ನಿ ದೂರು ಕೊಟ್ಟಿದ್ದಾರೆ.
ಸರ್ 7 ತಿಂಗಳಲ್ಲಿ ಡಿಸ್ಟರ್ಬೆನ್ಸ್ ಆಗಿದೆ ಸರ್.
ನಾನು ನಿಮ್ಗೆ ಏನ್ ಹೇಳ್ತಾ ಇದೀನಿ ಅರ್ಥನೇ ಇಲ್ಲ. ಆಗಿರ್ಬೋದ್ರಿ, ಅದಕ್ಕಾಗಿನೇ ಅಂತ ಪ್ರಕರಣ ಸಲುವಾಗಿ ಇನ್ಮೇಲೆ 2 ವರ್ಷ ಮಾಡಂಗಿಲ್ಲ.
ಅಲ್ಲ, ಈ ಕಾಂಗ್ರೆಸ್ ಶಾಸಕರು ಇದರಲ್ಲಿ ಅವರು ಮೇನು ಏನ್ರೆ ದೂರು ಕೊಟ್ಟಿದ್ದಾರೆ ಸರ್.
PD
ಕಾಂಗ್ರೆಸ್ ಶಾಸಕರ ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳಿ.
ಅಲ್ಲ, ಆಗಿರ್ಬೋದು ಬಿಡಿ, ಆಗಿರ್ಬೋದು, ಏನ್ ದೊಡ್ಡದಲ್ಲ ಅದೆಲ್ಲ. ನಾನು ಹೇಳೋದು ಇವಕ್ಕೆಲ್ಲ ಮಾರ್ಗಸೂಚಿಯನ್ನ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ.
ಸರ್,
ಹಿಂದಿನ ಸರ್ಕಾರ ಅವ್ಯವಸ್ಥಿತವಾಗಿ ಏನಿದು ಟ್ರಾನ್ಸ್ಫರ್ಗಳು ಮಾಡ್ತಾ ಬಂತು, ಅದು ಮುಂದುವರೆದಿದೆ.
ಅಲ್ಲ ಸರ್, ತಮ್ಮಲ್ಲಿ ಒಂದು ಸರ್ ಸರ್ ಈಗ ತಾವು ಹೇಳ್ತಾ
ನಾನಿಲ್ಲ ಅಂತ ಹೇಳಲಿಲ್ಲ. ಅದಕ್ಕೊಂದು ಮಾರ್ಗಸೂಚಿ ಆಗ್ತದೆ, ಮಾರ್ಗಸೂಚಿ ಆದ್ರೆ ಎಲ್ಲ ಸರಿ ಆಗುತ್ತೆ.
ತಡಿ ಮಾಮ.
ತಡ್ರಿ, ಈಗ ತಮ್ಮಲ್ಲಿ ಒಂದು.